ಪಟ್ಲ ಸಂಭ್ರಮದ ಮಂಗಲಮಯ ವೇದಿಕೆಗೆ ಆಧ್ಯಾತ್ಮದ ಆವರಣವನ್ನು ಕೊಡುವುದಕ್ಕಾಗಿ ಇಲ್ಲಿ ಉಪವಿಷ್ಟರಿರುವಂತಹ ಶ್ರೀ ಸ್ವಾಮೀಜಿಗಳನ್ನು ಗೌರವಪೂರ್ವಕವಾಗಿ ನೆನೆಯುತ್ತಾ, ಪಟ್ಲ ಸತೀಶ ಶೆಟ್ಟರ ಅದ್ಭುತವಾದಂಥ ಕರ್ತೃತ್ವ ಶಕ್ತಿಗೆ ಮೆಟ್ಟಿಲಾಗಿ, ಅಡಿಗಲ್ಲಾಗಿ, ತೋರಣವಾಗಿ ಸಹಕರಿಸಿದಂತಹ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಆದ್ಯ ಮಹನೀಯರನ್ನು ಕೂಡ ಪ್ರೀತಿಯಿಂದ ಸ್ಮರಿಸ್ತೇನೆ. ವಿಸ್ತಾರವಾದಂತಹ ಸಭಾಂಗಣದಲ್ಲಿ ಕಿಕ್ಕಿರಿದು ನೆರೆದು ಸತೀಶಣ್ಣನ ಎಲ್ಲ ಕಾರ್ಯಕ್ರಮಗಳಿಗೂ ನಮ್ಮ ನೈತಿಕವಾದ, ಭೌತಿಕವಾದಂತಹ ಸಹಾಯ ಉಂಟು ಎನ್ನುವುದನ್ನು ನಿರೂಪಿಸುವುದಕ್ಕೆ ಈ ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ಸಾಕ್ಷಿ ಹೇಳುತ್ತಿರುವ ಎಲ್ಲ ಸಭಾಸದರಿಗೂ ವಿನಮ್ರತೆಯಿಂದ ತಲೆಬಾಗುತ್ತೇನೆ. 8 ವರ್ಷಗಳ ಹಿಂದೆ ಕನಸು ಕಂಗಳ ಹುಡುಗನೊಬ್ಬ ಒಂದು ಅದ್ಭುತವಾದಂತಹ ಯೋಜನೆಯನ್ನು ಮನಸ್ಸಿನಲ್ಲಿ ಮೊಳೆಯಿಸಿಕೊಂಡು ಅದನ್ನು ಕಾರ್ಯರೂಪಕ್ಕೆ ತರುವುದು ಹೇಗೆ ಅಂತ ತವಕಿಸುತ್ತಿದ್ದಂಥ ಕಾಲಮಾನ ಇತ್ತು. ಅದಕ್ಕಿಂತಲೂ ಮೊದಲು ಇದೇ ಹುಡುಗ ಸಿದ್ದಕಟ್ಟೆ ಚೆನ್ನಪ್ಪ ಶೆಟ್ಟರು ಒಬ್ಬ ಅದ್ಭುತ ಕಲಾವಿದ. ಅವರ ಜೊತೆಗೆ ನಾನು ಮುಂಬೈಗೆ ಹೋಗುವ ಕಾಲದಲ್ಲಿ ಅಲ್ಲಿ ಕಾರ್ಯಕ್ರಮಗಳನ್ನು ನೀಡುತ್ತಿರುವಂತಹ ಅವಧಿಯಲ್ಲಿ ನಮ್ಮ ಜೊತೆಗೆ ಪದ್ಯ ಹೇಳುವುದಕ್ಕೂ ಹಿಮ್ಮೇಳದಲ್ಲಿ ಚೆಂಡಮದ್ದಳೆ ವಾದನಕ್ಕೂ ನಮ್ಮ ಜೊತೆಗೆ ಬರ್ತಿದ್ದವರು. ಆಗಲೂ ಅವರ ಮನಸ್ಸಿನಲ್ಲಿ ಒಂದು ಅದ್ಭುತವಾದಂಥ ಕನಸಿನ ಬೀಜಾವಾಪನ ಆಗಿತ್ತು ಅಂತ ನನಗೆ ಕಾಣಿಸ್ತದೆ. ಪಟ್ಲ ಸತೀಶಣ್ಣ ಅದ್ಭುತ ಹಾಡುಗಾರ, ಅವರೊಬ್ಬ ಅತ್ಯುತ್ತಮ ಚೆಂಡೆ ಮತ್ತು ಮದ್ದಳವಾದಕ ಎನ್ನುವುದು ಕೂಡ ಹೆಚ್ಚಿನವರಿಗೆ ಗೊತ್ತಿದ್ದದ್ದೇ. ಹೀಗೆ ಕನಸುಗಳನ್ನು ಕಾಣುತ್ತಾ ಆ ಕನಸುಗಳನ್ನು ನನಸು ಮಾಡುವಂಥ ಆಯಾಮಗಳನ್ನು ಹುಡುಕಾಡುತ್ತಾ ಒಂದು ಅದ್ಭುತವಾದಂಥ ಸಾಹಸ ಯಾನವನ್ನು ಕೈಗೊಂಡು ಈ ಹೊತ್ತಿಗಾಗುವಾಗ ದೇಶ ವಿದೇಶಗಳ ಮಟ್ಟಿಗೆ ನಮ್ಮ ನೆರೆಮನೆಯ ಹುಡುಗನೊಬ್ಬ ವಿರಾಟ್ ರೂಪದಿಂದ ಬೆಳೆದು ನಿಂತದ್ದನ್ನು ನೆನಪಿಸುವಾಗ ಹೆಮ್ಮೆ ಆಗುತ್ತದೆ, ಧನ್ಯ ಆಗ್ತದೆ, ರೋಮಾಂಚನಗೊಳ್ಳುತ್ತೇವೆ ನಾವು. ಅಶಕ್ತ ಕಲಾವಿದರು ಅಂತ ಹೇಳಿದರೆ ನಿಕೃಷ್ಟರು ಅಂತ ಹೇಳುವ ಪರಿಕಲ್ಪನೆ ಇದ್ದ ಕಾಲದಲ್ಲಿ ಅವರ ಬದುಕಿಗೆ ಪುನಶ್ಚೇತನವನ್ನು ಕೊಡುವುದಕ್ಕೆ, ಅವರ ಕಮರಿದಂಥ ಕನಸುಗಳನ್ನು ಮತ್ತೆ ಅರಳಿಸುವುದಕ್ಕೆ ಒಂದು ಸಶಕ್ತವಾದಂತಹ ದಧೀಚಿ ದೇವೇಂದ್ರನಿಗೆ ಬೆನ್ನೆಲುಬಿನ ವಜ್ರಾಯುಧ ಕೊಟ್ಟ ಹಾಗೆ ಅವರಿಗೆ ಸಾಂತ್ವನದ ವಜ್ರಾಯುಧವನ್ನು ಕೊಟ್ಟವರು ಸತೀಶಣ್ಣ. ಹಾಗಾಗಿ ಸತೀಶಣ್ಣನವರ ಹವ್ಯಾಸಿ ಘಟಕದಲ್ಲಿ ಕೆಲಸ ಮಾಡುತ್ತಾ, ಈಗ ನಾನಾ ಕಾರಣಗಳಿಂದ ನಾನು ಹೆಚ್ಚು ಸಕ್ರಿಯನಾಗಿಲ್ಲ ಎನ್ನುವ ವಾಸ್ತವವನ್ನು ಒಪ್ಪುತ್ತಾ, ನನ್ನ ಬಗ್ಗೆ ಅಭಿಮಾನ ಇಟ್ಟಂತಹ ಅವರನ್ನು ಮತ್ತೆ ಮತ್ತೆ ನೆನಪಿಸುತ್ತಾ, ಉದ್ಯೋಗ ಖಾತರಿ ಅಂತ ಹೇಳಿದರೆ ಸರ್ಕಾರಿ ನೌಕರರಿಗೆ ಮಾತ್ರ, ಅವರಿಗೆ ಉದ್ಯೋಗದ ನಂತರ ನಿವೃತ್ತಿ ವೇತನವು ಉಂಟು. ಆದರೆ ಕಲಾವಿದರಿಗೆ ಅಂತಹ ಯಾವುದೇ ಅನುಕೂಲಗಳಿಲ್ಲ.
ಅವರ ಕಣ್ಣೀರನ್ನು ಒರೆಸುವವರು, ಅವರ ಸಂಕಟಕ್ಕೆ ಸ್ಪಂದಿಸುವವರು, ಅವರ ಬದುಕಿಗೆ ಊರುಗೋಲಾಗಿ ನಿಲ್ಲುವವರು ಯಾರು ಇಲ್ಲ ಅಂತ ಹೇಳುವಂತಹ ಒಂದು ಅಸಹಾಯಕ ವಲಯ ನಿರ್ಮಾಣ ಆಗಿದ್ದಾಗ ಅಲ್ಲೆಲ್ಲ ಆವರಿಸಿಕೊಂಡ ಶೂನ್ಯತೆಯನ್ನು ನಿವಾರಿಸಿ ಅವರಿಗೆ ವಿಶೇಷವಾದಂತಹ ಗೌರವ ಬರುವ ಹಾಗೆ, ಅಭಿಮಾನ ಹುಟ್ಟುವ ಹಾಗೆ, ತಾವು ಉಳಿದವರ ಜೊತೆಗೆ ಗುರುತಿಸಲ್ಪಡುವವರು ಎನ್ನುವ ಸಮತಾವಾದದ ಭಾವ ಬರುವುದಕ್ಕೆ ಕಾರಣರಾದ ಸತೀಶನ ಅಣ್ಣನವರಿಗೆ ದೀರ್ಘಾಯುಷ್ಯ ಇರಲಿ, ಆರೋಗ್ಯ ಇರಲಿ, ಇನ್ನಷ್ಟು ಅವರ ಸಾಧನೆಗಳನ್ನು ನೋಡುವಷ್ಟು ನನ್ನಂಥವನ ಆಯುಷ್ಯ ಉದ್ದವಾಗಲಿ ಅಂತ ಹಾರೈಸ್ತೇನೆ. ಈ ಹೊತ್ತು ನಾನು ಒಬ್ಬ ಅದ್ಭುತ ಕಲಾವಿದನನ್ನು ಅಭಿನಂದಿಸಬೇಕಾಗಿದೆ. ಅಭಿನಂದನೆ ಅಂತ ಹೇಳಿದರೆ ಹೊಗಳಿಕೆ ಅಲ್ಲ, ವೈಭವೀಕರಣ ಅಲ್ಲ, ಇರುವ ಸ್ಥಿತಿಯನ್ನು ಮೀರಿ ಉತ್ಪ್ರೇಕ್ಷೆಯ ಮಾತುಗಳಿಂದ ಅವರನ್ನು ಆವರಿಸುವುದು ಅಲ್ಲ. ನಮ್ಮ ಜೊತೆಗೆ ಈ ಸಂದರ್ಭದಲ್ಲಿ 2024ನೇ ಸಾಲಿನಲ್ಲಿ ಈ ಪಟ್ಲ ಸತೀಶ ಶೆಟ್ಟರು ಕೊಡಮಾಡುವಂತಹ ಈ ಪ್ರಶಸ್ತಿಯನ್ನು ಸ್ವೀಕರಿಸುವುದಕ್ಕೆ ಅರ್ಹತೆ, ಯೋಗ್ಯತೆ ಮತ್ತು ಸಿದ್ಧಿಗಳ ಕಾರಣದಿಂದ ನಮ್ಮ ಜೊತೆಗೆ ಭೌತಿಕವಾಗಿ ಇರುವ ಶ್ರೀ ಕೊಂಡದಕುಳಿ ರಾಮಚಂದ್ರ ಹೆಗಡೆ ಅವರ ಬಗ್ಗೆ ಮಾತನಾಡುವುದರೆಂದರೆ ನನಗೆ ಅಭಿಮಾನವೇ. ಯಾಕೆಂದರೆ ನಾನು ಯಕ್ಷಗಾನವನ್ನೆಲ್ಲ ಕಡಲೆಕಾಯಿ ತಿಂದುಕೊಂಡು ನೆಲದ ಸೀಟ್ನಲ್ಲಿ 25 ಪೈಸೆ ಕೊಟ್ಟು ನೋಡುವಂಥ ಕಾಲದಲ್ಲಿ ನಮ್ಮ ದಕ್ಷಿಣ ಕನ್ನಡದ ಸುಳ್ಯ ವಲಯದಲ್ಲಿ 3 ಕ್ಷೇತ್ರಗಳು ಬಡಗಿನ ಆಟಕ್ಕೆ, ಬಡಗಿನ ಪ್ರದರ್ಶನಗಳಿಗೆ ಆಡುಂಬಲವಾಗಿದ್ದವು. ಒಂದು ಸುಳ್ಯ ತಾಲೂಕಿನ ದೊಡ್ಡತೋಟ, ಇನ್ನೊಂದು ಈಗ ಪ್ರಸಿದ್ಧವಾದ ಯಕ್ಷೋತ್ಸವ ನಡೆಸಲ್ಪಡುವಂತಹ ಕಲ್ಲುಗುಂಡಿ, ಅದು ಬಿಟ್ಟರೆ ನಮ್ಮ ಅರಂತೋಡು ಎನ್ನುವಂಥ ಭಾಗಗಳಲ್ಲಿ ಯಾವತ್ತೂ ಈ ಯಕ್ಷಗಾನ ಬಡಗುತಿಟ್ಟಿನದ್ದು ಪ್ರದರ್ಶನ ಆಗುತ್ತಿತ್ತು. ಆ ಕಾಲದಲ್ಲೆಲ್ಲ ನಾವು ಬಡಗಿನ ಬೆಡಗನ್ನು ಕಂಡು ರೋಮಾಂಚನಗೊಂಡದ್ದುಂಟು, ರಸಿಕ ಪ್ರಜ್ಞೆಯಿಂದ ವಿಶೇಷವಾಗಿ ಸಂತಸಗೊಂಡದ್ದುಂಟು. ಆ ಕಾಲದಲ್ಲೆಲ್ಲ, ಆಗ ನನಗೆ ಹೆಸರೆಲ್ಲ ಗೊತ್ತಿರಲಿಲ್ಲ, ಆ ಕೊಂಡದಕುಳಿ ರಾಮಚಂದ್ರ ಹೆಗಡೆಯವರು ಕೂಡ ಸಿರ್ಸಿ ಮೇಳದಲ್ಲಿ ಆ ಭಾಗದಲ್ಲೆಲ್ಲ ತಿರುಗಾಟ ಮಾಡಿದವರೇ. 26/6/1961ರಲ್ಲಿ ತಂದೆ ಶ್ರೀ ಗಣೇಶ ಹೆಗಡೆ ಮತ್ತು ತಾಯಿ ಶ್ರೀಮತಿ ಕಮಲಾ ಹೆಗಡೆ ಅವರನ್ನು ಪಡೆದು ಭೂಜಾತರಾದಂತಹ ಕೊಂಡದಕುಳಿ ಮನೆತನದ ಅದ್ಭುತ ಯಕ್ಷಗಾನ ಕಲಾವಿದ ಎನ್ನುವ ಹಾಗೆ ನೆಗರ್ತೆಯನ್ನು ಪಡೆದ ಇವರ ಹಿನ್ನೆಲೆಯು ಕೂಡ ಬಹಳ ದೊಡ್ಡದೇ. ಕೊಂಡದಕುಳಿ ಎನ್ನುವ ಮನೆತನ ಸಾಮಾನ್ಯವಾದದ್ದಲ್ಲ. ಅವಳಿ ಅಜ್ಜಂದಿರು ಇವರಿಗೆ, ಅವಳಿ, ಅವರಿಬ್ಬರು ಅವಳಿ, ಒಬ್ಬರು ಕೊಂಡದಕುಳಿ ರಾಮ ಹೆಗಡೆ, ಮತ್ತೊಬ್ಬರು ಲಕ್ಷ್ಮಣ ಹೆಗಡೆ. ಅವರನ್ನು ರಂಗಸ್ಥಳದ ರಾಮ ಲಕ್ಷ್ಮಣರಂತಲೇ ಗುರುತಿಸುವುದು ವಾಡಿಕೆ, ನಾವೆಲ್ಲ ಕೇಳಿದ್ದು. ಕಣ್ಣಾರೆ ಅವರನ್ನು ನಾವು ಕಾಣಲಿಲ್ಲ. ಈ ಪ್ರಪಂಚದಲ್ಲಿ ಎಲ್ಲ ಘಟನೆಗಳನ್ನು ನಾವು ಕಣ್ಣಾರೆ ಕಾಣಲೇಬೇಕು ಅಂತಿಲ್ಲ. ಯಾವುದು ಕಿವಿಯಿಂದ ಕೇಳಿಸಲ್ಪಟ್ಟಿತ್ತೋ, ಕರ್ಣಾಕರ್ಣಿಕೆಯಾಗಿ ನಾವು ಆಲಿಸ್ತೇವೋ ಅದನ್ನು ಕೂಡ ಸತ್ಯಸಾಕ್ಷಿ ಅಂತ ಒಪ್ಪುವಂತಹ ಪರಂಪರೆ ನಮ್ಮದು. ಹಾಗಾಗಿ ರಾಮ ಲಕ್ಷ್ಮಣರೀರ್ವರು ಅವಳಿ ಅಜ್ಜಂದಿರು ರಂಗಸ್ಥಳವನ್ನು ವೈಭವದಿಂದ ಆಡಿದ ಕ್ಷಣಗಳು ಹೇಗಿರಬಹುದು, ಅದನ್ನು ನೆನಪಿಸುವುದೇ ಒಂದು ಸುಖದ ಸಂಗತಿ. ಅಂತಹ ಅಜ್ಜಂದಿರಲ್ಲಿ ಒಬ್ಬರಾದ ರಾಮ ಹೆಗಡೆಯವರಿಂದ ಪರಿಪಾಲಿತರಾಗಿ ಪ್ರಾಥಮಿಕವಾದಂತಹ ಯಕ್ಷ ಶಿಕ್ಷಣವನ್ನು ಪಡೆದುಕೊಂಡು 10ನೇ ದರ್ಜೆಯವರೆಗೆ ಓದಿದ ಅವರು ಎಲ್ಲ ಕಲಾವಿದರ ಹಾಗೆ ಶೈಕ್ಷಣಿಕವಾದಂತಹ ರಂಗವನ್ನು ತ್ಯಜಿಸಿ ಲೋಕ ಶಿಕ್ಷಣದ ಮಹಾವೇದಿಕೆ ಎನಿಸಿಕೊಂಡ ರಂಗಸ್ಥಳವನ್ನು ಪ್ರವೇಶ ಮಾಡಿದರು. ಒಬ್ಬ ಅದ್ಭುತ ಕಲಾವಿದನಾಗಿ ಅವರು ರೂಪುಗೊಳ್ಳುವ ಮೊದಲು ಅಜ್ಜ ರಾಮ ಹೆಗಡೆಯವರಿಂದ ಪ್ರಾಥಮಿಕವಾದ ಶಿಕ್ಷಣ ಸಿಕ್ಕಿತು. ಆರಂಭದ 3 ವರ್ಷದಲ್ಲಿ ಅವರು ಶ್ರೀ ಮುಖ್ಯಪ್ರಾಣ ಯಕ್ಷಗಾನ ಮಂಡಳಿ ಗುಂಡವಾಡ ಇಲ್ಲಿ ತಿರುಗಾಟ ಮಾಡಿದರು. 19 ವರ್ಷಗಳು ಸಾಲಿಗ್ರಾಮ ಮೇಳದಲ್ಲಿ ತಿರುಗಾಟ ಮಾಡಿದರು. 2 ವರ್ಷಗಳ ಕಾಲ ಶ್ರೀ ಪಂಚಲಿಂಗೇಶ್ವರ ಮೇಳ ಶಿರಸಿಯಲ್ಲಿ ಅವರು ತಿರುಗಾಟ ಮಾಡಿದರು. ವೃತ್ತಿಪರರಾಗಿ ಆ ಕೃತಿಯನ್ನೆಲ್ಲ ಆಚರಿಸಿದ ಮೇಲೆ ಯಾಕೋ ಅವರಿಗೆ ಸ್ವಂತ ಸಂಸ್ಥೆಯೊಂದನ್ನು ಸಾಂಸ್ಥಿಕ ರೂಪ ಕೊಟ್ಟು ಬೆಳೆಸಬೇಕು ಎನ್ನುವ ಹಾಗೆ ಅಭಿಲಾಷೆ ಹುಟ್ಟಿದುದರ ಕಾರಣದಿಂದಲೇ ಏನೋ ಶ್ರೀ ಪೂರ್ಣಚಂದ್ರ ಯಕ್ಷಗಾನ ಪ್ರತಿಷ್ಠಾನವನ್ನು ಅವರು ಸ್ಥಾಪನೆ ಮಾಡಿದರು. ಇದರ ಮೂಲಕ ದೇಶ ವಿದೇಶಗಳ ಉದ್ದಗಲಕ್ಕೂ ಅನೇಕ ಪ್ರದರ್ಶನಗಳನ್ನು ನೀಡಿ ಅವರು ಜನಮೆಚ್ಚುಗೆಯನ್ನು ಪಡೆದರು. ಕೊಂಡದಕುಳಿ ರಾಮಚಂದ್ರ ಹೆಗಡೆಯವರ ವೇಷವನ್ನು ನೀವು ರಂಗಸ್ಥಳದಲ್ಲಿ ನೋಡುವಾಗ ನನ್ನಂಥ ವೀಕ್ಷಕನೊಬ್ಬ, ಸುಹೃದ್ ಭಾವದಿಂದ ನೋಡುವ ಪ್ರೇಕ್ಷಕನೊಬ್ಬ ಅದನ್ನು 3 ನೆಲೆಯಿಂದ ವಿಮರ್ಶನದ ಮಜಲಿಗೆ ತರುವುದಕ್ಕೆ ಬರ್ತದೆ. ಒಂದು ಅವರ ಧೀರೋದಾತ್ತ ನಾಯಕ ಪಾತ್ರಗಳು, 2 ಧೀರ ಶಾಂತ ಪಾತ್ರಗಳು, 3 ಪ್ರತಿಪಾತ್ರಗಳು. ನಾನು ಪ್ರತಿಪಾತ್ರಗಳನ್ನು ಕಳಪಾತ್ರಗಳು ಅಂತ ಕರೆಯುವುದಿಲ್ಲ. ಯಾಕಂದ್ರೆ ರಾಮಾಯಣದಲ್ಲಿ ಶ್ರೀರಾಮನ ಪಾತ್ರ ವಿಜೃಂಭಿಸಬೇಕಿದ್ರೆ ಕಾವ್ಯ ಋಷಿ ಎನಿಸಿಕೊಂಡಂತಹ ವಾಲ್ಮೀಕಿ ಆ ರಾಮನ ಪಾತ್ರದ ಎದುರು ಅದೇ ರಾಮನ ಪಾತ್ರಕ್ಕೆ ಅದ್ಭುತ ಸವಾಲನ್ನು ಒಡ್ಡಬಲ್ಲ ಮಹಾರಾವಣ ಶಕ್ತಿಯೊಂದನ್ನು ಸ್ಥಾಪನೆ ಮಾಡಿದರು. ಹಾಗಾದರೆ ಒಂದು ಮತ್ತೊಂದರ ಎದುರು ಕಾಣಬೇಕು ಅಂತಾದರೆ, ಇದು ಅದರ ಎದುರು ವೈಭವೀಕರಣಗೊಳ್ಳಬೇಕು ಅಂತಾದರೆ ಅದು ಕೂಡ ಅದ್ಭುತವಾಗಿ ನೆರೆದು ಕಾಣಿಸಬೇಕಾದುದು ಒಂದು ಕಾವ್ಯದ ನಿರೀಕ್ಷೆ, ಒಂದು ಕಾವ್ಯದ ಆಶಯ, ಒಂದು ಕಾವ್ಯದ ಅಗತ್ಯ. ಆದ ಕಾರಣದಿಂದಲೇ ಯಾವ ಪಾತ್ರಗಳನ್ನು ವೈಯಕ್ತಿಕವಾಗಿ ನಾನು ಬೇರೆಯವರಿಗೆ ಭಿನ್ನಾಭಿಪ್ರಾಯ ಇರಬಹುದು, ನಾನು ತಳಪಾತ್ರಗಳು ಅಂತ ಕರೆಯುವುದಿಲ್ಲ, ಸಾಹಿತ್ಯಿಕ ಪರಿಭಾಷೆಯಲ್ಲಿ ಅದನ್ನು ಪ್ರತಿಪಾತ್ರಗಳು ಅಂತ ಕರೆಯುತ್ತೇನೆ. ಶ್ರೀರಾಮ, ಶ್ರೀಕೃಷ್ಣ, ಹನುಮಂತ, ಈಶ್ವರ, ದಶರಥ, ಹರಿಶ್ಚಂದ್ರ, ನಳ, ದುಷ್ಯಂತ, ಯಮ, ಬ್ರಹ್ಮ, ವಿಷ್ಣು, ದೇವೇಂದ್ರ, ಕಚನಂತ ಸೂಕ್ಷ್ಮವಾದ ಪಾತ್ರ, ಬಹಳ ಎಳೆಯ ಪಾತ್ರ, ಅದಕ್ಕೆ ಅದ್ಭುತವಾದಂತಹ ರೂಪವನ್ನು ಕೊಡುವಂತಹ ತಾಕತ್ತು ಶಕ್ತಿ ಅವರಿಗಿತ್ತು. ಧರ್ಮರಾಯ, ಜಾಂಬವಂತ, ಶನೈಶ್ಚರ, ವಿಕ್ರಮ, ಅರ್ಜುನ, ಕರ್ಣ, ಕಾರ್ತವೀರ್ಯ, ಭೀಮ, ಸುಧನ್ವ, ಧರ್ಮಾಂಗದ, ಭರತ, ಬಭ್ರುವಾಹನ, ಮಾರ್ತಾಂಡ ತೇಜ, ಕಮಲಧ್ವಜ, ಕುಶ ಮತ್ತು ಲವ ಎರಡನ್ನೂ ಕೂಡ ಅವರು ಅವರ ಎಳೆಯ ಪ್ರಾಯದಲ್ಲಿ ಅದ್ಭುತವಾಗಿ ನಿರ್ವಹಿಸ್ತಿದ್ರು. ಹಾಗೆ ಅಭಿಮನ್ಯುವನ್ನು ಹೊಂತಕಾರಿಯಾಗಿ ಅವರು ನಿರ್ವಹಣೆ ಮಾಡ್ತಿದ್ರು, ಅದರಲ್ಲಿ ಗೆದ್ದಿದ್ರು. ರುದ್ರಕೋಪ, ಪರಶುರಾಮ, ಭೀಷ್ಮ ಇಂತಹ ಧೀರೋದಾತ್ತ ನಾಯಕ ಪಾತ್ರಗಳನ್ನು ಚಿತ್ರಿಸಲ್ಪಡುವ ವಿಶೇಷವಾದಂತಹ ರಂಗಶ್ರಮವನ್ನು ಅಪೇಕ್ಷೆ ಪಡುವ ಈ ಪಾತ್ರಗಳನ್ನು ಅವರು ಅದ್ಭುತವಾಗಿ ಕಟ್ಟಿಕೊಡುವ ಚೈತನ್ಯವನ್ನು ಹೊಂದಿದವರು. ಆಮೇಲೆ ಧೀರ ಶಾಂತ ಪಾತ್ರಗಳಿಗೂ ಕೂಡ ಯಾವತ್ತು ಹೊಲಬುಗೆಡದ, ಚಂದಗೆಡದ, ಯಾವತ್ತು ಅದರ ಶಿಸ್ತಿನ ಮಟ್ಟನ್ನು ಮೆಟ್ಟಿ ಮುಂದೆ ಹೋಗುವ ಉದ್ದಟತನವನ್ನು ತೋರದ ಒಬ್ಬ ಸಾತ್ವಿಕ ಕ್ರಿಯಾಶೀಲ ಕಲಾವಿದನಾಗಿ ಬೆಲೆ ಕೊಟ್ಟವರು. ಸಂಜಯನನ್ನು ಅದ್ಭುತವಾಗಿ ಚಿತ್ರಿಸಬಲ್ಲರು, ನಾರದನಿಗೆ ಹೊಸ ಆಯಾಮವನ್ನು ಕೊಡಬಲ್ಲರು, ಅಕ್ರೂರನನ್ನು ಭಕ್ತಿಯ ಹೊಳೆಯಲ್ಲಿ ಮುಳುಗಿಸಬಲ್ಲರು, ಲಕ್ಷ್ಮಣನನ್ನು ಭ್ರಾತೃ ಭಕ್ತಿಯ ವಿಶೇಷ ವಕ್ತಾರನನ್ನಾಗಿ ರೂಪಿಸಬಲ್ಲರು. ದಮಯಂತಿ ಪುನಃ ಸ್ವಯಂವರದಲ್ಲಿ ಅವರು ಋತುಪರ್ಣನನ್ನು ಎಷ್ಟು ಪರಿಣಾಮಕಾರಿಯಾಗಿ ನಿರೂಪಿಸಬಲ್ಲರೋ ಅಷ್ಟೇ ಅದ್ಭುತವಾದಂತಹ ನೆಲೆಯಿಂದ ಬಾಹುಕನನ್ನು ಕೂಡ ನಿರೂಪಿಸಬಲ್ಲರು. ಯೂಟ್ಯೂಬ್ ಅನ್ನು ನೀವು ಶೋಧ ಮಾಡಿದ್ರೆ ಅವರ ಅದ್ಭುತವಾದ ಬಾಹುಕನನ್ನು ನೀವು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಅವರು ಋತುಪರ್ಣ ಮತ್ತು ಬಾಹುಕನನ್ನು ಒಂದೇ ರಂಗಸ್ಥಳದಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಚಿತ್ರಿಸುವಾಗ ಆ ಪಾತ್ರಗಳ ಒಳಗಿನ ನೋಟ ಅವರಿಗೆ ಸಿದ್ಧಿಸಿತು. ಆ ಸಿದ್ಧಿಸಿದರ ಪ್ರಭಾವ ನಮ್ಮನ್ನು ಚಕಿತರನ್ನಾಗಿ ಮಾಡ್ತದೆ. ಆಮೇಲೆ ಅವರು ನಿರ್ವಹಿಸಿದ ಪ್ರತಿಪಾತ್ರಗಳು ರಾವಣ, ಕಂಸ, ಕೀಚಕ, ಮಾಗಧ, ವಾಲಿ, ದುಷ್ಟಬುದ್ಧಿ, ಭಸ್ಮಾಸುರ, ಶತಧನ್ವ, ರಕ್ತಜಂಗ, ಸಾಲ್ವ, ಕೌಂಡಿಕ, ಭದ್ರಸೇನ, ದಕ್ಷ ಇಂಥ ಪ್ರತಿಪಾತ್ರಗಳನ್ನು ಕೂಡ ಅದರ ಹೊಲಬುಗೆಡದಂತೆ, ಅದರ ರೂಪುಗೆಡದಂತೆ ನಿರೂಪಿಸಬಲ್ಲ ಅದ್ಭುತವಾದಂತಹ ಕ್ರಿಯಾಶೀಲತ್ವವನ್ನು ಅವರು ಹೊಂದಿದವರು. ಒಬ್ಬ ಕಲಾವಿದನಾಗಿ ಕೊಂಡದಕುಳಿ ರಾಮಚಂದ್ರ ಹೆಗಡೆಯವರನ್ನು ನಾವು ಪರಿಭಾವಿಸುವಾಗ ಕೆಲವು ಹಂತಗಳನ್ನು ನಾವು ಗಮನಿಸಬಹುದು ಅಂತ ಕಾಣ್ತದೆ. ಒಂದು, ಅವರೊಬ್ಬ ಸೃಜನಶೀಲ ಕಲಾವಿದ. ಒಬ್ಬ ಕಲಾವಿದ ರಂಗಸ್ಥಳವನ್ನು, ನಾಟಕ ಇರಲಿ, ಇನ್ನಿತರ ಕಲಾ ಪ್ರಕಾರ ಇರಲಿ, ತಾನು ಅಭಿವ್ಯಕ್ತಿಸುವ ಮಾಧ್ಯಮದ ಜೊತೆಗೆ ಸೇರಿಕೊಂಡಾಗ ಅವನು ಹೊಸ ಸೃಷ್ಟಿಶೀಲವಾದ ನೋಟವನ್ನು ಹೊಂದಿರಬೇಕಾಗ್ತದೆ. ಒಂದು ಕೊಡುವಲ್ಲಿ ಎರಡು ಕೊಡಬೇಕು, ಎರಡನ್ನು ಮೂರಾಗಿಸಬೇಕು, ಮೂರನ್ನು ಆರಾಗಿಸಬೇಕು, ಹಾಳಾಗದೆ, ಹೋಳಾಗದೆ, ಬೀಳಾಗದೆ ಎಬ್ಬಿಸಿ ನಿಲ್ಲಿಸುವ ಚೈತನ್ಯವನ್ನು ಹೊಂದಬೇಕು. ಆ ಪಾತ್ರವನ್ನು ಹೇಗೆ ಗೆಲ್ಲಿಸಿದರು ಮಾರ್ರೆ, ಅದು ಅವರು ಮಾತ್ರ ಅದನ್ನು ಮಾಡಲಿಕ್ಕೆ ಶಕ್ತರು, ಕೊಂಡದ ಕುಳಿಯವರಲ್ಲದೆ ಮತ್ತೊಬ್ಬರು ಮಾಡಲಿಕ್ಕಿಲ್ಲ ಎಂದು ಹೇಳುವ ನಿಟ್ಟಿನಲ್ಲಿ ಒಬ್ಬ ಸೃಜನಶೀಲ ಕಲಾವಿದನಾಗಿ ಕಾಣಿಸಿದವರು. ಪಾತ್ರ ಪರಕಾಯ ಪ್ರವೇಶ ಎನ್ನುವುದು ಒಬ್ಬ ಕಲಾವಿದನಿಗೆ ಸಿದ್ಧಿಸಲೇಬೇಕು ಅಂತ ಹೇಳುವುದು ಗಟ್ಟಿ ಪ್ರತಿಪಾದನೆ ನನ್ನದು. ಸುಮ್ಮನೆ ಇಲ್ಲಿ ಕುಳಿತು ಧರ್ಮರಾಯನನ್ನು ಅಲ್ಲಿಟ್ಟು ಏನೋ ಮಾತಾಡುವುದಲ್ಲ. ನಾನು ಕೌರವನಾದರೆ, ನಾನು ಮಾಗಧನಾದರೆ, ನಾನು ವೀರಮಣಿಯಾದರೆ, ನಾನು ಈಶ್ವರನಾದರೆ ಆ ಪಾತ್ರದ ಒಳಗೆ ಪ್ರಜ್ಞಾಪೂರ್ವಕವಾದ ವಾಹಿನಿ ಪ್ರವಾಹಕ್ಕೆ ಸೇರಿ ಪರಕಾಯ ಪ್ರವೇಶ ಮಾಡಬೇಕು ಅಂತ ನನ್ನ ವೈಯಕ್ತಿಕವಾದ ಅಭಿಮತ. ಒಬ್ಬ ಸುಹೃದ್ಭಾವದ ಕಲಾವಿದ ಇದನ್ನು ಯಾವ ಕಾರಣಕ್ಕೂ ನಿರಾಕರಿಸುವುದಿಲ್ಲ. ನೀವು ಪಾತ್ರ ಸ್ವಭಾವ ಚಿತ್ರಣವನ್ನು ನೋಡಿದರೆ ಕೊಂಡದಕುಳಿ ರಾಮಚಂದ್ರ ಹೆಗಡೆಯವರು ಒಂದು ಪಾತ್ರದೊಳಗೆ ಪ್ರವೇಶ ಮಾಡಿದರೆ ಆ ಪಾತ್ರವೇ ಆಗಿ ಹೋಗುತ್ತಾರೆ. ಅದು ನವರಸಗಳಲ್ಲಿ ಶೃಂಗಾರ, ಕರುಣ, ಬೀಭತ್ಸ, ರೌದ್ರ ಯಾವುದೇ ಇರಲಿ, ಆ ರಸ ಪೋಷಣೆಯನ್ನು ಅದ್ಭುತವಾಗಿ ಮಾಡಬಲ್ಲರು. ಆ ಬಳಿಕ ವೇಷಧಾರಣೆಯಲ್ಲಿ ಬಹಳ ಅಚ್ಚುಕಟ್ಟುತನ. ನೀವು ಅವರು ರಂಗಸ್ಥಳವನ್ನು ಪ್ರವೇಶ ಮಾಡುವಾಗ ಅಡಿಯಿಂದ ಮುಡಿಯವರೆಗೆ, ಮುಡಿಯಿಂದ ಅಡಿಯವರೆಗೆ ಅವರ ತೋಳಬಂದಿ, ಸೊಂಟಕಟ್ಟು ಇತ್ಯಾದಿ ಎದಪದಕಗಳನ್ನು ಗಮನಿಸಿದರೆ ಎಲ್ಲಿಯೂ ಒಂದು ಓರೆಕೊರೆಯನ್ನು ಕಾಣುವುದಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿ ನಾಲ್ಕು ದಿಂಗಿನ ಹಾಕುವಾಗ ನಮ್ಮ ಎರಡು ಗೆಜ್ಜೆ ರಂಗಸ್ಥಳದ ಹೊರಗಿರ್ತದೆ. ನಮ್ಮ ಕೊಂಡದ ಕುಳಿಯವರ ಯಾವುದೇ ಭಾಗ ಬಿಚ್ಚಿದ್ದನ್ನು ನಾನು ನೋಡಲಿಲ್ಲ. ಆ ಕಾರಣದಿಂದ ವೇಷಧಾರಣೆಯಲ್ಲಿ ಬಹಳ ಅಚ್ಚುಕಟ್ಟುತನ, ಚಂದ, ಎಲ್ಲಿ ನುಗ್ಗುವಾಗಲೂ ಅಡ್ಡ ಸಿಗ್ಲಿಕ್ಕಿಲ್ಲ, ಚಂದ ಹೋಗಿ ಚಂದ ಬರ್ತಾರೆ. ಆ ಬಳಿಕ ಪಾತ್ರ ಸೌಂದರ್ಯ ವರ್ಧಕ ಗುಣ ಅದು ಕೊಂಡದ ಕುಳಿಯವರಿಗೆ ಅಭಿಜಾತಿಕ ಜಾತವಾಗಿ ಸಿದ್ಧಿಸಿದೆ ಅಂತ ನಾನು ಭಾವಿಸುವುದು. ಎಷ್ಟು ಚಂದ್ರ ಅದರ ಸೌಂದರ್ಯವನ್ನು ಅವರು ಕಾಣಿಸಿಕೊಡ್ತಾರೆ. ಶಿಥಿಲರನ್ನು ಮಾಡಿದರೆ ಎಷ್ಟು ಚಂದದ ಶೃಂಗಾರವನ್ನು ಅವರು ಆಧುನಿಕ ಪ್ರಸಂಗಗಳಲ್ಲಿ, ನಾಗಶ್ರೀ ಅಂತ ಪ್ರಸಂಗಗಳಲ್ಲಿ ಮಾಡಿ ತೋರಿಸ್ತಾರೆ. ಎಷ್ಟು ಚಂದದ ಬೇರೆ ಪಾತ್ರಗಳನ್ನು ಮಾಡ್ತಾರೆ. ಆ ಪಾತ್ರಗಳನ್ನು ಮಾಡುವಾಗಲೆಲ್ಲ ಪಾತ್ರ ಸೌಂದರ್ಯಕ ವರ್ಧಕ ಗುಣವನ್ನು ಕಾಣ್ತೇವೆ. ಮಾತು ಆಂಗಿಕಗಳಲ್ಲಿ ಆ ಯಾವ ಕಾರಣಕ್ಕೂ ಅನುಪಾತ ಕೆಡದ ಹಾಗೆ ಮಾಡ್ತಾರೆ, ಅನುಪಾತ ಇಟ್ಟುಕೊಂಡು ಹೋಗ್ತಾರೆ. ತನ್ನ ಮಾತು ತನ್ನ ವೇಷ ಎರಡು ಹೊಂದುವ ಹಾಗೆ ಮಾಡ್ತಾರೆ. ಆ ಕಾರಣದಿಂದ ಇದರಲ್ಲೂ ನಾವು ಹೆಚ್ಚುಗಾರಿಕೆಯನ್ನು ಕಾಣ್ತೇವೆ. ರಂಗಮರ್ಯಾದೆಯನ್ನು ಮೀರುವುದಿಲ್ಲ. ಅದ್ಭುತವಾದ ಲಯ ಸಿದ್ಧಿ ಅವರಿಗೆ ಸಿದ್ಧಿಸಿದೆ. ಇಡೀ ರಂಗಸ್ಥಳವನ್ನು ಬಿಡು ಬೀಸಾಗಿ ತುಂಬಿಕೊಳ್ಳುವಂಥ ತಾಕತ್ತವರಿಗುಂಟು. ಇದಲ್ಲದ ಮತ್ತೊಂದು ಎರಡು ಮುಖಗಳನ್ನು ನಾನು ಹೇಳದೆ ಹೋದರೆ ಈ ಮಾತು ತೊಡಗಿದ್ದು ಅಸಾರ್ಥಕ ಆಗುತ್ತದೆ ಅಂತ ನಾನು ಭಾವಿಸ್ತೇನೆ. 50-60ರ ಸಂಭ್ರಮಗಳನ್ನು ಅವರು ಸಾರ್ಥಕ ಮಾಡಿದ್ದು ಯಕ್ಷಗಾನ ಕಲಾರಂಗ ಉಡುಪಿಗೆ 50,000, ಅಂಗಾರಕಟ್ಟೆ ಯಕ್ಷಗಾನ ಕೇಂದ್ರಕ್ಕೆ 50,000 ರೂಪಾಯಿ ಕೊಡುವ ಮೂಲಕ ಅಜ್ಜ ಕೊಂಡದಕುಳಿ ರಾಮಹೆಗಡೆ ಅವರ ಹೆಸರಿನಲ್ಲಿ 31 ಕಲಾವಿದರಿಗೆ ತಲಾ 25,000 ಕೊಟ್ಟಿದ್ದಾರೆ. ಅದೇ 60ರ ಸಂಭ್ರಮದಲ್ಲಿ ಎಲ್ಲೋ ಒಂದು ಕಡೆ ಸನ್ಮಾನ ಆಗುವಾಗ ನಿಮ್ಮ ಹೊನ್ನಾವರದಲ್ಲಿ ನನಗೆಲ್ಲ ಸನ್ಮಾನ, ಇಬ್ಬರು ಅನಾಥ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ತಲಾ 60,000 ರೂಪಾಯಿಗೆ ಕೊಟ್ಟು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎನ್ನುವ ಧೋರಣೆಯಲ್ಲಿ ಬದುಕುವರು ದೊಡ್ಡ ಆದರ್ಶ. ಅದು ಹೊನ್ನಾವರದಲ್ಲಿ ಯಕ್ಷವಿಭೂಷಣ ಪ್ರಶಸ್ತಿ ಸಿಕ್ಕಿದೆ, ಪಲಿಮಾರು ಶ್ರೀಗಳಿಂದ ಯಕ್ಷವಿದ್ಯಾ ಮಾನ್ಯ ಪ್ರಶಸ್ತಿ ಸಿಕ್ಕಿದೆ, ಅರೆಶೀರೂರು ದಿವಂಗತ ರಾಮಚಂದ್ರ ಭಟ್ರ ಪ್ರಶಸ್ತಿ ಸಿಕ್ಕಿದೆ. ಇಂತಹ ಕೊಂಡದ ಕುಳಿಯವರಿಗೆ ಸಪತ್ನಿಕರಾದಂತಹ ನೆಲೆಯಿಂದ ಆರೋಗ್ಯ ಭಾಗ್ಯಗಳನ್ನು ಹಾರೈಸುತ್ತಾ ಸುದೀರ್ಘ ಆಯುಷ್ಯ, ಇನ್ನಷ್ಟು ಸೇವೆ ಮಾಡುವಂತಹ ಆರೋಗ್ಯ ಭಗವಂತನು ಒದಗಿಸಲಿ ಅಂತ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಯಕ್ಷಗಾನ ವೇದ್ಯ, ಜೈ ಹಿಂದ್.
ಒಂದು ನಿಮಿಷ, ಒಂದೇ ನಿಮಿಷ, ಸನ್ಮಾನ ಪತ್ರ ವಾಚನ ಆಗ್ತದೆ. ಒಂದು ನಿಮಿಷ. ಶ್ರೀಮತಿ ಆರತಿ ಆಳ್ವ ಅವರಿಂದ ಸನ್ಮಾನ ಪತ್ರ ವಾಚನ.
Yakshadhruva PATLA FOUNDATION Trust Registered Mangaluru. Yakshadhruva PATLA Sambhrama 2024. ಶ್ರೀಯುತ ರಾಮಚಂದ್ರ ಹೆಗಡೆ ಕೊಂಡದಕುಳಿ ಇವರಿಗೆ ಅರ್ಪಿಸುವ ಪಟ್ಲ ಪ್ರಶಸ್ತಿ 2024. ಸುಮಾರು 4.5 ದಶಕಗಳ ಯಕ್ಷಗಾನ ಕಲಾಯಾನದಲ್ಲಿ ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ ಪಾತ್ರಗಳಿಗೆ ಮನೋರಂಜನೆಯ ಜೊತೆಗೆ ಮನೋವಿಕಾಸಕ್ಕೆ ಬೇಕಾದ ಮೇವನ್ನಿತ್ತು ಜೀವ ತುಂಬಿದ ಬಡಗುತಿಟ್ಟಿನ ಪರಂಪರೆಯ ಪ್ರಾತಿನಿಧಿಕ ವೇಷಧಾರಿಗಳು ತಾವು. ಸದಾ ಅಧ್ಯಯನಶೀಲತೆ, ಪೌರಾಣಿಕ ಆವರಣದೊಳಗೆ ನಾವೀನ್ಯತೆಯ ಪ್ರಯೋಗಶೀಲತೆ, ಅನೂಹ್ಯ ಪ್ರತ್ಯುತ್ಪನ್ನಮತಿತ್ವ, ಆಕರ್ಷಕ ವೇಷವಿನ್ಯಾಸ, ಲಾಲಿತ್ಯಪೂರ್ಣ ನರ್ತನ, ಪಾತ್ರೋಚಿತ ಸ್ವರಭಾರ, ಸಂದರ್ಭೋಚಿತ ಅಭಿನಯ ಪರಾಕಾಷ್ಠೆ, ಸೃಜನಶೀಲ ಪಾತ್ರ ಚಿತ್ರಣಗಳಂತಹ ಕಲಾಕೃಷಿಯ ಮೇರುಗುಣಗಳಿಂದ ಅನನ್ಯ, ಅಪೂರ್ವ, ಅನುಸರಣೀಯ ಕಲಾ ತಪಸ್ವಿಗಳಾಗಿದ್ದೀರಿ. ಕಲೆ, ಸಂಘಟನೆ, ಸಾರಥ್ಯಗಳೆಂಬ ತ್ರಿಮುಖ ಕಲಾವಾಹಿನಿಯಲ್ಲಿ ವ್ಯಸ್ತರಾಗಿ ಕಲಾ ಬಾಂಧನದಲ್ಲಿ ಚಂದ್ರನಂತೆ ಮಿನುಗುತ್ತಾ ಯಕ್ಷಲೋಕದಲ್ಲಿ ಅರಳುತ್ತಿರುವ ಪ್ರತಿಭಾ ವನಸ್ಪತಿಗಳಿಗೆ ಕಲಾಗುಣವನ್ನು ತುಂಬುವ ಓಷಧೀಶರಾದ ತಮ್ಮ ಅವ್ಯಾಹತ ಕಲಾ ಸೇವೆಯನ್ನು ಗುರುತಿಸಿ ಸಾದರ ಸಗೌರವದಿಂದ ಪಟ್ಲ ಪ್ರಶಸ್ತಿ 2024ನ್ನು ನೀಡಿ ಗೌರವಿಸುತ್ತಿದ್ದೇವೆ. ದಿನಾಂಕ 26 ಮೇ 2024, ರವಿವಾರ, ಸ್ಥಳ ಅಡ್ಯಾರ್ ಗಾರ್ಡನ್, ಮಂಗಳೂರು.